ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ದುಂಡೇಶ್ವರ ಮಹಾರಾಜ ಕಿ ಜೈ. ಸಾಧು ಸಂತ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ. ಕಮರಿಮಠದೊಡೆಯರನ್ನು ಶ್ರೀ ಸಿದ್ಧಲಿಂಗೇಶ್ವರರನ್ನು ಬೇಡಿಕೊಂಬೆ. ಕಡಿದು ಹೋಗಲಿ ನಮ್ಮ ಪಾಪ ತಾಪಗಳೆಲ್ಲ, ದೃಢಕರುಣೆ ಕೊಡವೇನು ಕಾಪಾಡಲಿ. ಪ್ರಪ್ರಥಮದಲ್ಲಿ ಎನ್ನ ಆರಾಧ್ಯ ಗುರುಗಳಾಗಿರುವಂತಹ, ಎನ್ನ ಅನ್ನದಾತರು, ಆಶ್ರಯದಾತರು, ವಿದ್ಯಾದಾತರು ಆಗಿರುವಂತಹ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀಮದ್ ಆದಿ ಜಗದ್ಗುರು ಶ್ರೀ ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳ ದಿವ್ಯ ಭವ್ಯ ಪಾದಕಮಲಗಳಲ್ಲಿ ಎನ್ನ ಅನಂತ ದೀರ್ಘದಂಡ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ತಥೈವ ತತ್ಸ್ವರೂಪರಾಗಿರುವಂತಹ ಮಾತೃ ಹೃದಯಗಳು ವಿದ್ಯಾವಾಚಸ್ಪತಿಗಳಾಗಿರುವಂತಹ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ ಶ್ರೀ ದುಂಡೇಶ್ವರ ಮಹಾಸ್ವಾಮಿಗಳ ದಿವ್ಯ ಭವ್ಯ ಪಾದಕಮಲಗಳಲ್ಲಿ ಎನ್ನ ಅನಂತಾನಂತ ದೀರ್ಘದಂಡ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರ ವಿಜಯ ಲೀಲಾ ಕಲ್ಪದ್ರುಮ ಎಂಬ ಮಹಾನ್ ಗ್ರಂಥವನ್ನು ಆಲಿಸಲು ಬಂದಿರುವಂತಹ ತಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿರುವಂತಹ ಆ ಪರಶಿನ ಚಿಜ್ಯೋತಿಗೆ ಮನವಾರಿ ನಮಿಸುತ್ತಾ, ಈಗ ನೋಡ್ರಿ, ಸಂಸ್ಕೃತ ಬಗ್ಗೆ ಹೇಳ್ಬೇಕಂದ್ರ ಸಂಸ್ಕೃತ ಮೇನ್ ಕಾರಣನ ಶ್ರೀ ಸದ್ಗುರು ವಿ- ಸಿದ್ಧಲಿಂಗೇಶ್ವರ ವಿಜಯಲೀಲಾ ಕಲ್ಪದ್ರುಮ ಅಂತಾನೆ ಹೇಳ್ಬೋದ. ಯಾಕಂದ್ರ ನಮ್ಗೆಲ್ಲರಿಗೆ ಸಂಸ್ಕೃತ ತಿಳಿಬೇಕಾದ್ರನ ನಮ್ಗೆಲ್ಲರಿಗೆ ಸಂಸ್ಕೃತ ತಿಳಿಬೇಕಾದ್ರ ಅದರೊಳಗೆ ಬರೆದಿರುವಂತಹ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ ಸದ್ಗುರು ದುಂಡೇಶ್ವರ ಮಹಾಸ್ವಾಮಿಗಳು ಮೂಲ ಕಾರಣ. ಯಾಕಂದ್ರ ಆ ಗ್ರಂಥದಲ್ಲಿರುವಂತಹ ಪ್ರತಿಯೊಂದು ಅಕ್ಷರಗಳು, ಆ ಗ್ರಂಥದಲ್ಲಿರುವಂತಹ ಪ್ರತಿಯೊಂದು ವಾಕ್ಯಗಳು, ಅದರೊಳಗಿರುವಂತಹ ಪ್ರತಿಯೊಂದು ಶ್ಲೋಕಗಳು ನಮ್ಮ ಮನ ಮುಟ್ಟತಾವ ಅಂದ್ರ ಅದಕ್ಕೆ ಮೂಲ ಕಾರಣ ನಮ್ಮ ಅಪ್ಪವರು. ಯಾಕ ಅವೆಲ್ಲ ಅವೆಲ್ಲ ಶ್ಲೋಕಗಳು ಇರುವುದು ಸಂಸ್ಕೃತ ಭಾಷೆ ಒಳಗನ. ಅಪ್ಪವ್ರು ನಮಗೋಸ್ಕರ ಸಂಸ್ಕೃತ ಭಾಷೆಯನ್ನು ಇಲ್ಲೇ ತಕ ತಂದಾರ. ಕಾಶಿಯನ್ನ ನಂದೇಶ್ವರನ್ನಾಗಿ ಮಾಡಿ ನಂದೇಶ್ವರನ ಕಾಶಿ, ಚಪ್ಪಾಳೆ ಹೊಡಿಬೇಡ್ರಿ, ಹಂಗ ಹೇಳ್ತೇನ್ರಿ, ಸಮಯ ಆಗೈತಿ. ನಂದೇಶ್ವರನ ಕಾಶಿಯನ್ನಾಗಿ ಮಾಡ್ಯಾರು. ಕಾಶಿ ಒಳಗೇನು ವಿಶ್ವನಾಥದಲ್ಲ, ಆ ವಿಶ್ವನಾಥನ ನೀವು ಕಾಶಿಗೆ ಹೋಗಿ ನೋಡ್ಬೇಕಂತೂ ಏನಿಲ್ಲ. ಯಾಕಂದ್ರ ನಂದೇಶ್ವರಕ್ಕೆ ಬಂದು ಪಾದ ಸ್ಪರ್ಶ ಮಾಡ್ರೆ ಕಾಶಿಗೆ ಬಂದಂಗ ನೀವ. ಚಪ್ಪಾಳೆ ಹೊಡಿಬೇಡ್ರಿ. ನಂದೇಶ್ವರಕ್ಕೆ ಬಂದು ಪಾದ ಸ್ಪರ್ಶ ಮಾಡ್ರೆ ಕಾಶಿಗೆ ಬಂದಂಗ. ಅದ ನಂದೇಶ್ವರ ಶ್ರೀಮಠಕ್ಕೆ ಬಂದ ಸಿದ್ಧಲಿಂಗೇಶ್ವರ ಸದ್ಗುರುಗಳನ್ನ ಮತ್ ದುಂಡೇಶ್ವರ ಸದ್ಗುರುಗಳ ದರ್ಶನ ಮಾಡ್ರೆ ಕಾಶಿ ವಿಶ್ವನಾಥನ ನೋಡಿದಷ್ಟೇನ ಪುಣ್ಯ ಬರ್ತದೆ. ಯಾಕಂದ್ರ ನೋಡ್ರಿ, ಅಪ್ಪೋರು ಫಸ್ಟಿಗೆ ಕಾಶಿಗೆ ಹೋಗ್ಬೇಕಂತ ಇಚ್ಛಾ ಪಟ್ಟಿದ್ರತ. ದೊಡ್ಡ ಅಪ್ಪೋರು ಆಶೀರ್ವಾದ ಮಾಡಿರತ್ತ, ಮಗು ನೀವ್ ಎಲ್ಲಿ ಹೋಗ್ಬೇಡ್ರಿ, ನೀವ್ ಇದ್ದಲ್ಲಿನ ಕಾಶಿ ಆಕೈತಂತ. ನೋಡ್ರಿ, ಇನ್ಕಡೆ ಸುನಿಲ್ ಮಹೋದಯಗಳು ಹೇಳ್ರಿ, ಕಾಶಿ ಒಳಗ ಬರೇ ವೇದ ಸಂಸ್ಕೃತ ಅಷ್ಟ ಐತಿ, ತಿರುಪತಿ ಒಳಗ ಬರೀ ಸಂಸ್ಕೃತ ಅಷ್ಟ, ಶೃಂಗೇರಿ ಒಳಗ ಬರೀ ಸಂಸ್ಕೃತ ಅಷ್ಟ. ಈಗೇನು ಮುತ್ತೂರು ಇವೇನ್ ಸಂಸ್ಕೃತ ಒಳಗ ಹೇಳಿದ್ರಲ್ಲ ಎಂಟು ಜಿಲ್ ಎಂಟು ಗ್ರಾಮಗಳು, ಆ ಅಷ್ಟು ಏಳು ಗ್ರಾಮದೊಳಗ ಬರೀ ಸಂಸ್ಕೃತ ಎಷ್ಟೈತಿ. ಆದ್ರ ಸಂಸ್ಕೃತ ವೇದ ಸಂಗೀತ ತ್ರಿರತ್ನ ಜ್ಞಾನ ಗಂಗಾ ಎಲ್ಲರ ಐತೆ ಅಂದ್ರ ಅದ್ ನಮ್ ನಂದೇಶ್ವರ ಗ್ರಾಮ ಮಾತ್ರ.
ನೋಡ್ರಿ, ಅವರು ಪತ್ರಿಕೆದವರು ಒಂದ್ ತಪ್ಪು ಮಾಡ್ಯಾರ ಏನಂದ್ರ, ವೇದ, ಸಂಸ್ಕೃತ, ಸಂಗೀತ ಮೂರು ಭಾರತ ದೇಶ ಒಳಗ ಪ್ರಥಮ ಸ್ಥಾನ ಅಂದ್ರ ನಮ್ಮ ನಂದೇಶ್ವರ ಗ್ರಾಮ ಒಂದ. ಈಗ ನೋಡ್ರಿ, ಸಂಸ್ಕೃತ ನಾವೆಲ್ಲ ಯಾಕ ಕಲಿಬೇಕು ಅಂತಂದ್ರ ರೀ, ಸಂಸ್ಕೃತ ಬರೀ ನಂದೇಶ್ವರ ಗ್ರಾಮ ಎರಡ್ ನಂಬರ್ ಐತಿ. ಇಡೀ ವಿಶ್ವದಾಗ ನಂಬರ್ ಒನ್ ಆಗ್ಬೇಕಾದ್ರ ನೀವೆಲ್ಲರೂ ಸಂಸ್ಕೃತ ಕಲಿಬೇಕು. ನೀವೆಲ್ಲರೂ ಸಂಸ್ಕೃತ ಕಲಿತ ನಿಮ್ ಮನಿ ಒಳಗ್ ಮಾತಾಡ್ಬೇಕಾದ್ರ ನೀವು ನಿಮ್ ಧರ್ಮ ಪತ್ನಿ ಜೋಡಿ ಮಾತಾಡ್ಬೋದು, ನಿಮ್ಮ ಯಜಮಾನರ ಜೋಡಿ ಮಾತಾಡ್ಬೋದು. ಮಾತಾಡ್ಬೇಕಾದ್ರ ಚಪಾತಿಕಾ ದದಾತು, ರೋಟಿಕಾ ದದಾತು, ವ್ಯಜನಂ ದದಾತು, ಮ- ಅನ್ನಂ ಸ- ಪರಿವೇಶಯತು, ಸಾರಂ ಪರಿವೇಶಯತು. ಈ ರೀತಿ ನೀವು ಮನ್ಯಾಗ ಸಂಸ್ಕೃತ ಮಾತಾಡ್ರಿ ಅಂದ್ರ ನೀವು ಮಾತಾಡೋ ಒಂದೊಂದು ವಾಕ್ಯಗಳು ಗುರುಗಳ ಪಾದಕಸಲ್ಲಿ ಗುರುಗಳ ಆಶೀರ್ವಾದದಿಂದ ಇಡೀ ವಿಶ್ವಕ್ಕ ನಿಮ್ಮ ನಂದೇಶ್ವರ ಗ್ರಾಮ ಪರಿಚಯ ಆಕೈತಿ. ಇದಕ್ಕೆಲ್ಲ ಮೂಲ ಕಾರಣ ಯಾರಂದ್ರ ನಮ್ಮ ಅಪ್ಪೋರು. ನಾವೆಲ್ಲರೂ ಭಕ್ತಿಯಿಂದ ಶ್ರದ್ಧೆಯಿಂದ ಸಂಸ್ಕೃತವನ್ನ ಕಲಿತೀವಂದ್ರ ನಾವೆಲ್ಲರೂ ನಮ್ಮ ಇಡೀ ಗ್ರಾಮನ ಇಡೀ ವಿಶ್ವದಾಗ ನಂಬರ್ ಒನ್ ಆಕತಿ. ವಿಶ್ವದಾಗ ನಂಬರ್ ಒನ್ ಆತಂದ್ರ ನಮ್ಮ ಅಪ್ಪೋರ ಆಶೀರ್ವಾದದಿಂದ ನಾವೆಲ್ಲರೂ ಮೋಕ್ಷ ಪಡ್ಕೊಳಕ ಸಾಧ್ಯ ಆಕೈತಿ ನೋಡ್ರಿ. ಇಷ್ಟ ಹೇಳಿ ನನ್ನ ಎರಡು ಮಾತುಗಳನ್ನ ಸದ್ಗುರುಗಳ ಪಾದಕ್ಕೆ ಸಲ್ಲಿಸ್ತೀನಿ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ದುಂಡೇಶ್ವರ ಮಹಾರಾಜ ಕಿ ಜೈ. ಸಬ್ ಸಾಧು ಸಂತ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ ಅವಧೂತ್. ಇನ್ನೊಂದು ಮುಖ್ಯ ಕಾರಣ ಅಂದ್ರೆ ರೀ, ಸಂಸ್ಕೃತಿ ಇನ್ನತಕ ಉಳಿದೈತೆ ಕಾರಣ ಅಂದ್ರೆ ರೀ, ಶಿವಸ್ವರೂಪಿಗಳಾದ ನಮ್ಮ ಅಪ್ಪೋರು ಇಲ್ಲಿ ಇದಾರನ್ನೋ ಸಲುವಾಗಿ ಇನ್ನತಕ ಆದ್ರೂ ಸಂಸ್ಕೃತಿ ಈ ಭೂಮಿ ಒಳಗೈತೆ. ಅಕಸ್ಮಾತ್ ಇಂಥ ಸದ್ಗುರುಗಳು ನಮಗ್ ನಿಮಗ್ ಸಿಕ್ಕಿರ್ಲಿಕ್ಕಂದ್ರ ನಮಗ್ ಸಂಸ್ಕೃತ ಪದದ ಅರ್ಥನ ಗೊತ್ತಿದ್ದಿಲ್ಲ, ಸಂಸ್ಕೃತ ಅನ್ನೋದು ನೆನಪು ಇಟ್ಕೋತಿದ್ದಿಲ್ಲ. ಮತ್ ಇನ್ನೊಂದ್ ಏನೇನ್ ಬಿಡುವ್ರಿ, ನಿಮ್ ಮಕ್ಕಳನ್ನೆಲ್ಲಾರನು ಸಂಸ್ಕೃತ ಕಳ್ಸ್ರಿ. ಒಂದ್ ಲಕ್ಷ ಎರಡ್ ಲಕ್ಷ ಕೊಟ್ಟ ಹೊರಗೆ ಸಾಲಿ ಕಳ್ಸೋಕಿದ್ನು ಇಂಥ ಸಂಸ್ಕೃತ ಪಾಠಶಾಲೆಗೆ ಬಿಟ್ರಂದ್ರ ಅವರು ಸಂಸ್ಕಾರದೊಳಗೂ ಇರ್ತಾರೋ, ಸಂಸ್ಕೃತನ ಕಲಿತಾರೋ, ನಿಮ್ಮನ್ನು ಅನಾಥಾಶ್ರಮಕ್ಕ ಅಲ್ಲಿ ಇಲ್ಲಿ ಕಳ್ಸೋದು ಇಲ್ಲ. ನೀವ್ ಅಕಸ್ಮಾತ್ ಎಲ್ಲಾರ ಲಕ್ಷ ಎರಡ್ ಲಕ್ಷ ಕೊಟ್ಟ ಲಕ್ಷ ಎರಡ್ ಲಕ್ಷ ಕೊಟ್ಟ ಅವ್ರನ್ನು ಬ್ಯಾರೆ ಕಡೆ ಸಾಲಿಗೆ ಹಚ್ಚಿರಿ, ಅಲ್ಲಿ ದೊಡ್ಡ ದೊಡ್ಡ ಸಾಲಿಗೆ ಹಚ್ಚಿದ್ವ್ರಿ. ನಮ್ಮ ಹುಡುಗ ಅಪ್ಪವ್ರು ಹೇಳಾಕತ್ತಿದ್ರು ಮಾಡ್ರಿ, ಒಂದ್ ಲಕ್ಷ ರೂಪಾಯಿ ಕೊಟ್ಟಿವ್ರಿ, ಇಪ್ಪತ್ತಾರು ಅಕ್ಷರ ಕಲಿತ್ ಬಂದ್ರಿ ಅಂತೇಳಿ. ಹಂಗಾಗಬಾರ್ದು. ಅದಕ್ಕೆ ಸಂಸ್ಕೃತವನ್ನ ಇಲ್ಲಿ ಅಕಸ್ಮಾತ್ ನೀವು ಕನ್ನಡ ಸಾಲಿಗೆ ಹಚ್ಚ್ರಿ, ಎಲ್ಲೇ ಹಚ್ಚ್ರಿ, ಆದ್ರೆ ಸಂಸ್ಕೃತ ಸಂಸ್ಕಾರ ಎಲ್ಲಿ ಹಚ್ಚಿರಂದ್ರ ನಿಮ್ ಮಕ್ಕಳು ಸುಸಂಸ್ಕೃತರಾಕಾರು, ಸಂಸ್ಕೃತ ಕಲಿತಾರು. ಸಂಸ್ಕೃತ ಭಾಷೆ ದೇವ ಭಾಷೆ, ದೇವ್ರು ಮಾತಾಡೋ ಭಾಷೆ ರೀ. ಅದಕ್ಕೆ ಇದನ್ನೆಲ್ಲರೂ ಕಲೀರಿ, ನಿಮ್ ಮಕ್ಕಳಿಗೂ ಕಲಿಸ್ರಿ. ಮನೆಗೆ ಬಂದ್ ಕೂಡಲೇ ನಿಮ್ ಮಕ್ಕಳ ಜೋಡಿ ನೀವ ಸಂಸ್ಕೃತದಾಗ ಮಾತಾಡ್ರಿ ಅಂದ್ರೆ ಅವರು ನಿಮ್ ಜೋಡಿ ಮಾತಾಡ್ತಾರು. ನೀವು ಅಕಸ್ಮಾತ್ ಬಿಡ ಅಭ್ಯಾಸ ಮಾಡ್ಕೋ, ಹಾ ಟೀಚರ್ಗಳು ಯಾರು ತೆಗಿ ಅದನ್ನ ಬರೀ ಬಿಡ ಬಿಡ ಇಂಗ್ಲೀಷ್ ಇಂಗ್ಲೀಷ್ ಹೋದ್ರು ಬರೀ ಇಂಗ್ಲೀಷ್ ಓದವ್ರ ಅಟ್ಟ ಶಾಣ್ಯರಲ್ರಿ. ಇಂಗ್ಲೀಷ್ ಓದವ್ರು ಬರೀ ನಿಮ್ಗೆ ಲೌಕಿಕ ಜನರಿಗೆ, ಬರೀ ಏನ್ರಿ ಮನುಷ್ಯರಿಗೆ ಅಷ್ಟೇ ಶಾಣ್ಯರಾಗ್ಬೋದ. ಆದ್ರ ಸಂಸ್ಕೃತ ಮಾತಾಡೋರು ಗುರುಗಳಿಗೆ ದೇವ್ರಿಗೆ ಶಾಣ್ಯರ್ ಕಾಣ್ತೀರಿ. ಯಾವ್ದು ಬೇಕು ನೀವು ಯೋಚನೆ ಮಾಡ್ರಿ. ಅದಕ್ಕೆ ಎಲ್ಲರೂ ಸಂಸ್ಕೃತ ಕಲೀರಿ, ನಿಮ್ ಮಕ್ಕಳ ಜೋಡಿ ಸಂಸ್ಕೃತದಾಗ ಮಾತಾಡ್ರಿ. ಅಪ್ಪವ್ರ ಆಶೀರ್ವಾದ ಎಲ್ಲಾರ್ಗು ಇಲ್ರಿ. ನಾವು ಕಲ್ಸಾಕ್ ಸಜ್ಜದೇವು, ನೀವೆಲ್ಲಾರು ಕಲಿಯಾಕ ಬರ್ರಿ. ಈ ಬರೀ ಶ್ರಾವಣದಾಗ ಅಷ್ಟ ಇಲ್ಲ, ನೀವು ದಿನ ಬಂದ್ರಂದ್ರ ನಾವು ದಿನ ಕಲಿಸ್ತೀವಿ ನಿಮಗ. ನಿಮ್ ಅಪ್ಪೋರ ಆಶೀರ್ವಾದ ಇಡೀ ವಿಶ್ವದಾಗ ನಂಬರ್ ಒನ್ ಯಾವ ಗ್ರಾಮ ಇರ್ಬೇಕ್ರಿ? ಯಾವ್ದಿರ್ಬೇಕ್ರಿ? ಅಪ್ಪೋರ ಆಶೀರ್ವಾದ ಇರ್ತೈತಿ. ನಾವೆಲ್ಲ ನಾವು ಬರೀ ನಿಂದ್ರದಷ್ಟ, ಅದಕ್ಕೆ ಅಪ್ಪೋರ ಆಶೀರ್ವಾದ ಇರ್ತೈತಿ ಎಲ್ಲ. ನಮ್ಮನ್ನ ಮುಂದೆ ಒಯ್ಯೋದು ಅವ್ರ ಕೈಯಾಗ ಇರ್ತೈತಿ. ನೀವೆಲ್ಲಾರು ಸಜ್ಜಾಗಿ ಬಂದ್ರಂದ್ರ ವಿಶ್ವದಾಗ ನಂಬರ್ ಒನ್ ನಂದೇಶ್ವರ ಗ್ರಾಮ ಆಕತಿ. ಅದನ್ನು ಪೇಪರ್ದಾಗ ನೋಡೋ ಅವಕಾಶ ನಿಮ್ ಎಲ್ಲರಿಗೂ ಸಿಗ್ತೈತಿ. ನೋಡ್ರಿ, ಪೇಪರ್ ಓದೋ ಅವಕಾಶನೂ ಸಿಗ್ತೈತಿ ನಿಮಗೆ. ಇಷ್ಟ ಹೇಳಿ ನನ್ನ ಮಾತುಗಳು ಮುಗಿಸ್ತೀನಿ. ಈಗ ಪ್ರಭು ಮಹೋದಯ ಅವರು ಬಂದು ಒಂದೆರಡು ಮಾತುಗಳನ್ನ ಆಡ್ಬೇಕಂದು ಅವರಲ್ಲಿ ವಿನಂತಿಸ್ತೀನಿ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ದುಂಡೇಶ್ವರ ಮಹಾರಾಜ ಕಿ ಜೈ. ಸಾಧು ಸಂತ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ ಅವಧೂತ.